Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿರ್ತೀರಿ ಅನ್ಕೋತಾ ಇದ್ದೀನಿ. ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಮುಗಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕಾಲಿಡ್ತಾ ಇದ್ದೀವಿ ಸ್ನೇಹಿತರೆ. ಎಲ್ಲರಿಗೂ ಒಂದು ರೀತಿ ತುಂಬ ಖುಷಿ ಅನ್ನಿಸ್ತಾ ಇರುತ್ತೆ, ಹೊಸ ವರ್ಷ ಬಂತು ಅಂದರೆ. ಹೊಸ ವರ್ಷ ಅಂದರೆ ಹೊಸತನ ತರುತ್ತೇನೋ ಅಂತ ಒಂದು ಫೀಲಿಂಗ್. ಹಳೆಯ ವರ್ಷದಲ್ಲಿ ಏನಾದರೂ ನಮ್ಮ ಒಂದು ಏನಾದರೂ ಒಂದು ಡ್ರೀಮ್ ಅಂದ್ಕೊಂಡಿರ್ತೀವಿ, ಏನೋ ಒಂದು ಕನಸು ಕಂಡಿರ್ತೀವಿ, ಇದನ್ನು ಮಾಡಬೇಕು ಅಂತ. ಬಟ್ ಅದು ಆಗಿದ್ದಿಲ್ಲಪ್ಪ, ಫುಲ್ ಫೀಲ್ ನಮ್ಗೆ ಆಗಿದ್ದೇ ಇಲ್ಲ ಅದು ಅಂದರೆ ಈ ವರ್ಷದಲ್ಲಿ ಅದನ್ನು ನಾವು ಕಂಟಿನ್ಯೂ ಆಗಿ ಮಾಡಿ ಮುಗಿಸ್ಬಹುದು ಅಂತ ಒಂದು ಕನಸನ್ನ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಹೋಗಲಿ ಬಿಡಿ, ಈ ವರ್ಷ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ವರ್ಷ ಖಂಡಿತವಾಗಿ ನೀವು ಮಾಡ್ತೀಯ ಅಂತ ನಿಮ್ಮ ಮನೆ ಮಂದಿ ಎಲ್ಲ ನಿಮಗೆ ಪುಷಪ್ ಮಾಡ್ತಾನೆ ಇರ್ತಾರಲ್ವ ಸ್ನೇಹಿತರೆ. ಎಸ್, ಅದೇ ರೀತಿ ಹೋದ ವರ್ಷ ನಿಮ್ದು ಏನೇನು ಡ್ರೀಮ್ ಕಂಪ್ಲೀಟಾಗಿ ಆಗಿಲ್ಲ, ಪೂರ್ಣಗೊಂಡಿಲ್ಲ ಅಂದರೆ ಖಂಡಿತವಾಗ್ಲಿ ಈ ವರ್ಷ ಎಲ್ಲರದು ಏನೇನು ಕನಸು ಕಂಡಿರ್ತೀರಿ ಎಲ್ಲನೂ ಒಂದು ರೀತಿ ಒಳ್ಳೆಯಾಗಿ ಮುಗಿಲಿ, ಒಳ್ಳೆಯದಾಗಲಿ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಹೊಸ ವರ್ಷ ಅನ್ನೋದು ವರ್ಷ ವರ್ಷ ಬರ್ತಾನೆ ಇರುತ್ತೆ. ನಮ್ಮ ಬರ್ತ್ಡೇ ಅನ್ನೋದು ಕೂಡ ಅಷ್ಟೇ ವರ್ಷ ವರ್ಷ ಬರ್ತಾನೆ ಇರುತ್ತೆ. ಅದರ ಅರ್ಥ ಅಂದರೆ ನಮಗೆ ಏಜ್ ಹೆಚ್ಚಾಗ್ತಾ ಇದೆ ಅಂದರೆ ಆದಷ್ಟು ಬೇಗ ನಮ್ಮ ಕನಸುಗಳನ್ನು, ಆದಷ್ಟು ಬೇಗ ನಮ್ಮ ಆಸೆಗಳನ್ನು, ನಮ್ಮದು ಏನು ಡ್ರೀಮ್ ಕಂಡಿರ್ತೀವಿ, ಎಷ್ಟೊಂದು ಪ್ರತಿಯೊಬ್ಬರು ಕಂಡಿರ್ತೀವಲ್ವ, ಅದು ಎಲ್ಲನೂ ಬೇಗ ಬೇಗ ನಾವು ಅದಕ್ಕೆ ಒಂದು ಡ್ರೀಮಿಗೆ ಅಥವಾ ನಾವು ಒಂದು ಏನು ಕನಸು ಅಂತ ಕಟ್ಕೊತೀವಿ ಅದಕ್ಕೆ ನಾವು ಬೆನ್ನು ಹತ್ತಿ ನಾವು ಅದು ಪ್ರಯತ್ನ ಮರಳಿ ಯತ್ನವ ಮಾಡು ಮರಳಿ ಯತ್ನವ ಮಾಡು ಅಂದಂಗೆ ನಾವು ಅದಕ್ಕೆ ಬೆನ್ನೂ ಬಿಟ್ಟು ಬಿಡದೆ ನಾವು ಅದನ್ನು ಕಾಯಕವನ್ನು ನಾವು ಮಾಡಿದಾಗ ಖಂಡಿತವಾಗಿ ಯಶಸ್ಸು ನಿಮ್ಮ ಹಿಂದೆ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ದೆ ಈ ವರ್ಷದಲ್ಲಿ ಖುಷಿಯಾಗಿ ಇರಿ, ನಗುತ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಹೊಸ ವರ್ಷ ಬಂದರೆ ನಮ್ಮ ಹೊಸ ವರ್ಷದ ಜೊತೆ ಇನ್ನೂ ಒಂದು ಯಾವಾಗಲೂ ಖುಷಿ ಅದರ ಹಿಂದೆಯೇ ಇರುತ್ತೆ. ಏನಂದರೆ ಅದು ನೀವು ಆಲ್ಮೋಸ್ಟ್ ನನ್ನ ಒಂದು ಸ್ಟೇಟಸಲ್ಲಿ ನೋಡಿರ್ತೀರಿ, ನಾನು ಬಿಟ್ಟಿನಿ. ನಮ್ಮ ಜನ್ಮದಾತೆ ನಮ್ಮ ತಾಯಿದು ಜನವರಿ ಫಸ್ಟ್ ಮಮ್ಮಿದು ಹುಟ್ಟಿದ ಹಬ್ಬ. ಹಾಗಾಗಿ ನಾವು ಈ ವರ್ಷ ಮತ್ತು ಈ ಹುಬ್ಳಿ ಬಂದ ಮೇಲೆ ಅಂತೂ ಇಲ್ಲೇ ಇದೀವಲ್ವ ಸ್ನೇಹಿತರೆ. ನೀವು ಡೈಲಿ ವ್ಲಾಗ್ ನೋಡ್ತಾ ಇರೋರಿಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಈ ವರ್ಷ ಇನ್ನೂ ಸ್ವಲ್ಪ ಖುಷಿ ಜಾಸ್ತಿ ಆಗಿ ಮಮ್ಮಿ ಬರ್ತ್ಡೇ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಇತ್ತು. ಬಟ್ ಮಮ್ಮಿಗೆ ಅದು ಯಾವುದೂ ಇಷ್ಟ ಆಗೋದಿಲ್ಲ.
ಅದೇನು ಮಾಡೋದು ಬೇಡ ಅಂತಿರ್ತಾಳೆ. ಅಂದರೂ ಓಕೆ, ನಾವು ಸಿಂಪಲ್ಲಾಗಾದರೂ ಮಾಡೋಣ, ಮೊಮ್ಮಕ್ಕಳಿಗೋಸ್ಕರ ಆದರೂ ಮಾಡಿರಿ ಅಂದ್ವಿ. ಬಟ್ ಎಲ್ಲ ಮೊಮ್ಮಕ್ಕಳು ಪ್ರೆಸೆಂಟ್ ನೌಕರಿ ಮಾಡೋ ಕಾರಣ ಅವರಲ್ಲಿ ಇಲ್ಲ, ದೂರ ಇರೋದರಿಂದ ನಾವು ಇಷ್ಟೇ ಜನ ಸೇರಾದರೂ ಮಾಡೋಣ ಅಂತ ಮಾಡ್ತಾಯಿದ್ವಿ. ಬಟ್ ಕೇಕ್ ತರೋಕ್ಕೂ ಅವ್ರಿಗೆ ಇಷ್ಟ ಇಲ್ಲ. ಹಾಗಾಗಿ ನನ್ನ ಮಗಳನ್ನೇ ಒಂದು ಕೇಕ್ ರೆಡಿ ಮಾಡ್ತಾ ಇದ್ದಾಳೆ. ಇದು ಯಾವ ರೀತಿ ಕೇಕ್ ಮಾಡಿದಾಳೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಹಾಗಾದರೆ ಸ್ನೇಹಿತರೆ, ನಾವು ಯಾವಾಗಲೂ ಹೊಸ ವರ್ಷ ಅಂದ ತಕ್ಷಣ ಈ ವರ್ಷ ಹೊಸದು ಬರುತ್ತೆ ಅಂತ ಫಸ್ಟ್ ಡೇ ನಾವು ಯಾವ ರೀತಿ ಹುರುಪಿಂದ ಆ ಕ್ಷಣ ಯಾವ ರೀತಿ ಮೂಮೆಂಟಲ್ಲಿ ಇರ್ತೀವಿ, ಆ ಕ್ಷಣನ ಪ್ರತಿ ದಿನಾನೂ ಪ್ರತಿ ನಿಮಿಷನೂ ಆ ಒಂದು ಕನಸಕ್ಕೆ ನೀವು ಪೈಪೋಟಿ ಮಾಡ್ತಾನೆ ಇರಿ, ಹೋರಾಡ್ತಾನೆ ಇರಿ. ಖಂಡಿತವಾಗಿ ನಮ್ಗೆ ಆ ಸಕ್ಸಸ್ ಹಿಂದಿದ್ದೇ ಇರುತ್ತೆ. ನಾವು ಆ ಕ್ಷಣ ಅಷ್ಟೇ ಅದೊಂದು ಹುರುಪನ್ನು ತೊಗೊಂಡ್ಬಿಟ್ಟು ಆಮೇಲೆ ನೆಕ್ಸ್ಟ್ ಡೇ ಆಗ್ಬಿಡು, ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ನಾವು ಆ ಲೇಜಿನೆಸ್ ಮೈಯಲ್ಲಿ ತೊಡ್ಕೊಂಡ್ಬಿಟ್ರೆ ಅದು ಕೆಲಸ ಕಂಪ್ಲೀಟ್ ಆಗಲ್ಲ. ಜೊತೆಗೆ ನಮಗೇನಾಗುತ್ತಂದ್ರೆ ನಾವು ಕೆಲಸ ಮಾಡೋದ್ರ ಜೊತೆಗೆ ನಾವು ಭಾಳ ವಿಚಾರ ಮಾಡ್ತೀವಿ. ಮಾನವ ಅಂದರೆ ಹಂಗೆ ಭಾಳ ವಿಚಾರ ಮಾಡ್ತಾಯಿರ್ತೀವಿ, ಯಾರು ಏನು ಅಂದ್ಕೊಂಡ್ಬಿಡ್ತಾರೋ, ನಾವು ಈ ರೀತಿ ಕೆಲಸ ಮಾಡೋದ್ರಿಂದ ನಮ್ಮ ಮನೆಯವ್ರು ಏನು ಅನ್ಕೋತಾರೋ ಅಥವಾ ಬಾಜು ಮನೆಯವ್ರು ಏನು ಅನ್ಕೋತಾರೋ, ಇನ್ನೊಬ್ಬರು ಏನು ಅನ್ಕೋತಾರೋ ಅನ್ನೋದ್ರಲ್ಲಿ ನಮ್ಮನ್ನು ನಾವು ಹಿಂದೆ ಹಿಂದೆ ಹಾಕ್ಕೊಂಡ್ಬಿಡ್ತೀವಲ್ವ ಸ್ನೇಹಿತರೆ. ಅದನ್ನ ಯಾವುದೂ ಮಾಡಬಾರ್ದು ನೀವು ಜೀವನದಲ್ಲಿ. ಯಾವಾಗಲೂ ನಿಮ್ಮನ್ನು ನೀವು ಫಸ್ಟ್ ನಂಬಿ, ನಾನು ಮಾಡ್ತೀನಪ್ಪ, ನನ್ನ ಕಡೆ ಅದು ಕಾನ್ಫಿಡೆನ್ಸ್ ಐತಿ ಅನ್ನೋದನ್ನು ಜೊತೆಗೆ ನಂಬಿ, ಜೊತೆಗೆ ನೀವು ಮಾಡೋ ಪ್ರತಿಯೊಂದು ಒಂದು ಒಳ್ಳೆ ಕೆಲಸಕ್ಕೆ ನಿಮಗೆ ದೇವ್ರು ಯಾವಾಗಲೂ ಒಂದು ಬ್ಲೆಸ್ಸಿಂಗ್, ದೇವ್ರ ಆಶೀರ್ವಾದ ಸದಾ ಇರುತ್ತೆ ಸ್ನೇಹಿತರೆ ಅಂತ ಹೇಳ್ತಾ, ಸರಿ ಹಾಗಾದರೆ ನಾವು ಮಮ್ಮಿ ಬರ್ತ್ಡೇನ ಯಾವ ರೀತಿ ಆಚರಿಸಿದೀವಿ ಅಂತ ಕೂಡ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನೋಡಿ ಇಲ್ಲಿ ಅನುಷಾ ಓರಿಯಾ ಬಿಸ್ಕೆಟ್ ತೊಗೊಂಡು ಬಂದಿದ್ಲು. ಒಂದು ಆರಿಂದ ಏಳು ಪ್ಯಾಕೆಟ್ಸ್ ತಂದಿದ್ಲು ಸ್ನೇಹಿತರೆ. ಅದನ್ನೆಲ್ಲ ಒಳಗಿಂದ ಕ್ರೀಮ್ ಏನಿರ್ತದಲ್ಲ ಒಂದು ಸೈಡ್ನೆಲ್ಲ ಬಿಸ್ಕೆಟ್ನ ತಕ್ಕೋತಾ ಇದ್ಲು. ಆಲ್ಮೋಸ್ಟ್ ಇದು ಯಾರಿಗೆ ಗೊತ್ತೇ ಇರುತ್ತೆ. ಆ ಕ್ರೀಮ್ನೆಲ್ಲ ಒಂದು ಸ್ಪೂನಿಂದ ಎಲ್ಲ ಒಂದೊಂದು ಬಿಸ್ಕೆಟಿನ ಕ್ರೀಮ್ನೆಲ್ಲ ತೆಗೆದು ಒಂದು ಬಟ್ಲಕ್ಕೆ ಹಾಕೋತಾ ಇದ್ಲು ಸ್ನೇಹಿತರೆ. ಆ್ಯಕ್ಚುಲಿ ನಮ್ಮದು ಓನ್ ಇದ್ದಾಗ ಕೇಕ್ ಮಾಡ್ತಿದ್ವಿ, ಬಟ್ ಇವಾಗ ಅದನ್ನ ಮೇಲೆ ಎತ್ತಿಟ್ಟಿದ್ದ ಕಾರಣ ಈ ರೀತಿ ಮಾಡ್ಬೋದು ಮಮ್ಮಿ ಅಂತ ಮಾಡ್ತಾಯಿದ್ದಾಳೆ. ಆಕೆಗೆ ಅಮ್ಮನ್ಗೆ ತನ್ನ ಕೈಲಿಂದ ಮಾಡಬೇಕು ಬರ್ತ್ಡೇ ಕೇಕು ಅಂತ, ಹಾಗಾಗಿ ಹೊರಗಿಂದ ನಾವು ಕೇಕ್ ತರಲಿಲ್ಲ. ಜೊತೆಗೆ ಮಮ್ಮಿಗೂ ಕೂಡ ಅಷ್ಟೊಂದು ಇಷ್ಟ ಇರಲಿಲ್ಲ. ಆ ಬಿಸ್ಕಿಟ್ನೆಲ್ಲ ಒಂದು ಮಿಕ್ಸರಿಗೆ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡಿಕೊಡು ಅಂತ ಹೇಳಿದ್ಲು. ಸಾಫ್ಟಾಗಿ ಒಂದು ಮಿಕ್ಸರಿಗೆ ಒಂದು ಎರಡು ಮೂರು ಸಲ ರೌಂಡ್ ಹಾಕಿ ಮಾಡಿಕೊಟ್ಟೆ. ಹಾಗೆ ನಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಪ್ರಮಾಣದ ಬ್ರೆಡನ್ನು ಸ್ಲೈಸನ್ನು ಒಂದು ಮೇಲೆ ಒಂದು ಇಡಬೇಕು ಮಮ್ಮಿ ಅಂದ್ಲು. ಆ ರೀತಿ ಇಟ್ಕೊಂಡು ತಾನೇ ನಾನು ಬರೀ ಜಸ್ಟ್ ಹೆಲ್ಪ್ ಮಾಡ್ತಾಯಿದ್ದೆ. ಆ ಬ್ರೆಡ್ ಸುತ್ತ ಏನೇ ಇರುತ್ತಲ್ವ ಬ್ರೌನಿಷ್, ಅದನ್ನೆಲ್ಲ ಕಟ್ ಮಾಡಿ ತಗೋತಾ ಇದ್ದಾಳೆ ನೋಡಿ ಸ್ನೇಹಿತರೆ. ಹಾಗೆ ಒಂದು ಬಟ್ಟಲದಲ್ಲಿ ಒಂದು ಸ್ವಲ್ಪ ಸಕ್ಕರೆನ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕರಗಿಸ್ಬೇಕಂತ.
ನಾನು ಈ ಥರ ಮಾಡಿಲ್ಲ, ಫಸ್ಟ್ ಟೈಮ್ ನನ್ನ ಮಗಳು ಮಾಡ್ತಾಯಿದ್ಲು, ಅವಳ ಜೊತೆ ನೋಡ್ತಾ ಇದ್ದೀನಿ. ಒಂದು ಸ್ವಲ್ಪ ಪ್ರಮಾಣ ಸಕ್ಕರೆ ಕರಗೋ ಅಷ್ಟಾದರೆ ಸಾಕು. ಸ್ಪೂನ್ ಸಹಾಯದಿಂದ ಒಂದು ಸಕ್ಕರೆ ಕರಗೋವರೆಗೆ ಒಂದೆರಡು ಮೂರು ಸಲ ಅದನ್ನು ಕೈ ಆಡಿಸ್ಕೋಬೇಕು ಮಮ್ಮಿ ಅಂತ ಇದ್ಲು. ತಾನೇ ಎಲ್ಲ ಮಾಡ್ತಾಯಿದ್ಲು, ಕೈ ಆಡಿಸೋದ್ರಿಂದ ಹಿಡಿದು ಪ್ರತಿಯೊಂದು ತಾನೇ ಮಾಡೋದು ಮಾಡೋದು ಜಸ್ಟ್ ನಾ ಹೆಲ್ಪ್ ಮಾಡ್ತಾಯಿದ್ದೆ. ನೋಡಿ, ಈ ರೀತಿ ಏನು ಮಿಕ್ಸರ್ ಜಾರ್ನಲ್ಲಿ ಓರಾ ಬಿಸ್ಕೆಟನ್ನು ಹಾಕ್ಕೊಂಡು ಬಂದಿದ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಪೂರ ಕೋಲ್ಡ್ ಹಾಲು ಪರವಾಗಿಲ್ವ, ಅಥವಾ ಕಾಸಿದ್ದು ಸ್ವಲ್ಪ ಬಿಸಿ ಆರಿಸಿದ ಹಾಲು ಇದ್ದರೂ ಪರವಾಗಿಲ್ಲ, ನಡೀತದ. ಬಿಸಿ ಬಿಸಿ ಹಾಲು ಮಾತ್ರ ಹಾಕಬಾರ್ದು. ಹಾಲನ್ನು ನೋಡಿ ನೋಡಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು, ಯಾವುದೇ ಗಂಟು ಇಲ್ಲದ ಹಾಗೆ. ಅದೇನು ಬಿಸ್ಕಿಟ್ ಪೌಡ್ರ್ ಬರುತ್ತಲ್ಲ, ಆ ಬಿಸ್ಕಿಟ್ ಪೌಡ್ರನ್ನ ಯಾವುದೇ ಗಂಟು ಇಲ್ಲದ ಹಾಗೆ ಚೆನ್ನಾಗಿ ಅದನ್ನು ಈ ರೀತಿಯಾಗಿ ಒಂಥರ ಕ್ರೀಮ್ ಇನ್ನೂ ಅದರದ್ದು ತೋರಿಸ್ಬೇಕು, ಇನ್ನೂ ಮಿಕ್ಸ್ ಮಾಡ್ತಾಯಿದ್ದಾಳೆ ನೋಡಿ. ಫುಲ್ಲ ನೀರಾಗಿ ಹಾಕಬಾರ್ದು. ಅದೇನು ಪ್ಯಾಟರ್ನ್ ಅಂತ ಹೇಳ್ತೀವಲ್ವ, ಅದು ಕಲಸಿದ ಪ್ರಮಾಣ ಒಂದು ರೀತಿ ದೋಸೆಕ್ಕಿಂತ ಗಟ್ಟಿಯಾಗಿರಬೇಕು. ಇಡ್ಲಿ ಅಷ್ಟು ಪರವಾಗಿಲ್ಲ, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸೈಡ್ ಅದು ಏನು ಕ್ರೀಮ್ ರೆಡಿ ಮಾಡಿ ಇಟ್ಟಿದ್ಲಲ್ವ, ಆ ಕ್ರೀಮಿಗೆ ಒಂದು ಸ್ವಲ್ಪ ಹಾಲು ಹಾಕಿ ಅದನ್ನು ಕೂಡ ಸಾಫ್ಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ಲು. ಯಾಕಂದರೆ ಅದನ್ನ ಮೇಲೆ ಏನಾದರೂ ನಾವು ಡಿಸೈನಿಂಗ್ ಮಾಡ್ಬೋದು ಅಥವಾ ಹೆಸರು ಬರೀಬೇಕು ಅಂತ ಪ್ಲ್ಯಾನ್ ಇದ್ದರೆ ಆ ಕ್ರೀಮ್ ಸಹಾಯದಿಂದ ನಾವು ಕೋನ್ ರೆಡಿ ಮಾಡಿ ಮಾಡ್ಕೋಬೇಕು. ಆ ಕ್ರೀಮ್ ಕೂಡ ಅಷ್ಟೇ ಗಂಟು ಗಂಟಾಗಿರುತ್ತೆ, ಯಾಕಂದರೆ ಡ್ರೈ ಆಗಿಬಿಟ್ಟಿರುತ್ತಲ್ವ ಕ್ರೀಮ್, ಸಾಫ್ಟಾಗಿರಲ್ಲ. ಹಾಗಾಗಿ ಈ ಕಡೆ ನಾವು ಸಕ್ಕರೆನ ಏನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿಟ್ಟಿದ್ಲಲ್ವ, ಆ ಸಕ್ಕರೆನ ಒಂದು ಪ್ಲೇಟಿಗೆಲ್ಲ ಚೆನ್ನಾಗಿ ಅದನ್ನು ಸಕ್ಕರೆ ಹಚ್ಕೊಂಡ್ಲು. ಯಾಕಂದರೆ ಸ್ವೀಟಾಗಿರಲಿ ಅನ್ನೋದಕ್ಕೆ. ಈಗ ಚಾಕ್ಲೇಟ್ ಆಗಿರುತ್ತೆ, ಒಂದು ಸ್ವಲ್ಪ ಕಹಿ ಅನ್ನಿಸ್ತಾ ಇರುತ್ತೆ. ಭಾಳ ಜನ ಜನರಿಗೆ ಚಾಕ್ಲೇಟ್ ಫ್ಲೇವರ್ ಈಗ ಮಕ್ಳಿಗೆ ಇಷ್ಟ, ಬಟ್ ನಮ್ಮಂಥವ್ರಿಗೆಲ್ಲ ಆಲ್ಮೋಸ್ಟ್ ಇಷ್ಟ ಆಗಲ್ಲ ಅನ್ಕೋತಾ ಇದ್ದೀನಿ. ಹಾಗೆ ಒಂದು ಲೇಯರ್ ಒಂದು ಲೇಯರ್ ಎಲ್ಲ ಸಕ್ಕರೆನ ಚೆನ್ನಾಗಿ ಹಚ್ಚಿ ಹಚ್ಚಿ ಇಡ್ತಾ ಇದ್ಲು ಸ್ನೇಹಿತರೆ. ಹಾಗೆ ಇವಾಗ ಒನ್ ಬೈ ಒನ್ ಅದು ಏನು ಇವಾಗ ನಾವು ಕ್ರೀಮ್ ರೆಡಿ ಮಾಡ್ಕೊಂಡಿದ್ವಲ್ವ, ಚಾಕ್ಲೇಟ್ ಬಿಸ್ಕಿಟ್ ಇದ್ದೆಲ್ಲ ಪೌಡರ್ ಮಿಕ್ಸ್ ಮಾಡಿ ಅದನ್ನು ಈಗ ಒನ್ ಬೈ ಒನ್ ಬ್ರೆಡ್ಡಿಗೆಲ್ಲ ಅಪ್ಲೈ ಮಾಡ್ತಾ ಇದ್ದಾಳೆ. ಸಾಫ್ಟಾಗಿ ನೀಟಾಗಿ ಅಪ್ಲೈ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಆಲ್ರೆಡಿ ನಮ್ದು ಇವಾಗ ಟೈಮ್ ಏಳು ಗಂಟೆ ಆಗ್ಲಿಕ್ಕೆ ಬಂದಿತ್ತು. ಹಾಗಾಗಿ ಪಟ ಪಟ ಅಂತ ಮಾಡು, ಲೇಟ್ ಆಗಿದ್ರೆ ಊಟ ಮಾಡೋದು ಲೇಟ್ ಆಗುತ್ತೆ ಅಂತ ಮಾಡ್ತಾಯಿದ್ವಿ, ರಾತ್ರಿ ಆಗಿಬಿಟ್ಟಿತ್ತು ಸ್ನೇಹಿತರೆ. ಹಾಗಾಗಿ ಮತ್ತೆ one by one by one by one ನಿಮಗೆ ಜಸ್ಟ್ ಐಡಿಯಾಗೆ ಬರಲಿ ಅಂತ ನಾನು ನಿಮಗೆ ಬ್ರೆಡ್ ತೋರಿಸಿದ್ದೆ, ಈ ಒನ್ ಬೈ ಒನ್ ಹಿಡಿದು. ಈಗ ಎಲ್ಲ ಬ್ರೆಡ್ಡಿಗೂ ಅದನ್ನು ಓರಿಯೋ ಬಿಸ್ಕಿಟ್ಟಿದ್ದು ಏನು ಕ್ರೀಮ್ ಮಿಕ್ಸ್ ಮಾಡಿರ್ತೀವಲ್ಲ ಅದನ್ನೆಲ್ಲನೂ ಚೆನ್ನಾಗಿ ಹಚ್ಕೋಬೇಕು. ಈಗ ಅದು ಫುಲ್ ಬ್ರೆಡ್ಡೆಲ್ಲ ಅಪ್ಲೈ ಮಾಡಬೇಕು ಮಮ್ಮಿ ಅಂತ ಇದ್ಲು. ನಾನು ನೋಡ್ತಾನೇ ಇದ್ದೆ. ಪರವಾಗಿಲ್ಲ, ಚಂದ ಅನ್ನಿಸ್ತಕತ್ತು. ಸ್ಟಾರ್ಟ್ ನಂಗೆ ತುಂಬ ಖುಷಿ ಅನ್ನಿಸ್ತು ನೋಡೋದಕ್ಕೂ, ಬ್ರೌನಿಶಾಗಿ ಕಾಣಿಸ್ತಾ ಇತ್ತು, ಲುಕ್ ಬಂತು. ಹಾಗೆ ಅದು ಬ್ರೆಡ್ ಪೀಸದ್ದೇನೋ ಕಟ್ ಮಾಡಿದ್ಲಲ್ಲ, ಅದು ವೇಸ್ಟ್ ಆಗುತ್ತೆ ಅಂದ್ಕೊಂಡಿದ್ದೆ, ಅದನ್ನು ಕೂಡ ಡೆಕೋರೇಷನಿಗೆ ಅಂತ ಸುತ್ತ ಅದನ್ನೆಲ್ಲನೂ ನಮಗಿನ್ನೂ ಟೈಮ್ ಇದ್ದರೆ ಇನ್ನೂ ಡೆಕೋರೇಷನ್ ನೀಟಾಗಿ ಮಾಡ್ಕೋಬೋದು. ಬಟ್ ಟೈಮ್ ಇಲ್ಲದ ಕಾರಣ ನಾನು ಭಾಳ ಅವಸರ ಮಾಡ್ತಾಯಿದ್ದೆ ಮಗಳಿಗೆ. ಯಾಕಂದ್ರೆ ಮಮ್ಮಿಗೆ ವೇ ಅಷ್ಟು ವೇಟ್ ಮಾಡೋಕ್ಕಾಗಲ್ಲಲ್ವ, ಮಾಮ್ ಅಂತ ಬರೆದ್ಲು. ಯಾಕಂದ್ರೆ ನಾನು ಮಮ್ಮಿ ಮಗಳು ಅನ್ನೋ ಕಾರಣಕ್ಕೆ. ಹಾಗೆ ಕೆಲವೊಂದಿಷ್ಟು ಇವನ್ನು ತೊಗೊಂಡು ಬಂದಿದ್ಲು ಚಾಕ್ಲೇಟ್ಸ್ ಎಲ್ಲ.
ಚಾಕ್ಲೇಟ್ಸನ್ನೆಲ್ಲ ರೌಂಡಾಗಿ ಇಟ್ಕೊಂಡು ಆ ಕಡೆ ಒಂದು ಸೈಡ್ ಈ ಕಡೆ ಒಂದು ಸೈಡ್ ಎರಡು ಮೂರು ಬಿಸ್ಕಿಟ್ನ ಎತ್ತಿಟ್ಕೊಂಡಿದ್ಲು. ಕ್ರೀಮ್ ಇರೋ ಬಿಸ್ಕಿಟ್ನೇ ಈ ರೀತಿಯಾಗಿ ಡೆಕೋರೇಷನ್ ಮಾಡಿದ್ಲು. ಓಕೆ, ಪರವಾಗಿಲ್ಲ. ಕೇವಲ ಒಂದು ಇಪ್ಪತ್ತು ನಿಮಿಷನೂ ಆಗಲಿಲ್ಲ ಸ್ನೇಹಿತರೆ, ಈ ಅರ್ಧ ಗಂಟೆ ಒಳಗೊಳಗನೆ ಒಂದು ಕೇಕ್ ಬ್ಯೂಟಿಫುಲ್ಲಾಗಿ ಒಂದು ಕೇಕ್ ರೆಡಿ ಆಯಿತು. ಇದು ನೋಡಿದ ಮಮ್ಮಿ ಕೂಡ ನೋಡಿಲ್ಲ ಎಷ್ಟು ನೋಡ್ತಾ ಇದ್ದಾಳೆ, ಅನುಷಾ ಮಾಡಿದ್ಲ ಅನುಷಾ ಮಾಡಿದ್ಲ ಅಂತ ಒಂದು ಕಂಟಿನ್ಯೂ ಆಗಿ ಒಂದು ಐದಾರು ಸಲ ಕೇಳಿರ್ಬೇಕು. ಮಮ್ಮಿ ಸ್ವಭಾವ ಎಲ್ಲರಿಗೂ ಗೊತ್ತೈತಿ. ತುಂಬ ಖುಷಿಯಾಗಿದ್ಲು. ರೌಂಡಾಗಿಲ್ಲ ಅಷ್ಟೇ ಕೇಕ್ ಚೆಂದಾಗೈತಿ ಅನ್ನಕತ್ತಿದ್ಲು.
ನನಗೆ ಹೋಗಿದ್ದಿ ನಾ ಈ ಸನ್ನಿ ಮಾಡತ್ತೀನಲ್ಲ.
ಮಗಳು ಮೊಮ್ಮಗಳು ಮಾಡ್ಯಾಳ ತನ್ನ ಸಲುವಾಗಿ ಅಂತ ಅಷ್ಟು ಖುಷಿಯಾಗಿದ್ಲು, ನೀನು ಮಾಡಿದಿ ನೀನು ಮಾಡಿದಿ ಅಂತ. ಓಕೆ, ಕೊನೆಗೂ ಮಮ್ಮಿ ಬರ್ತ್ಡೇನ ಸಿಂಪಲ್ಲಾಗಿ ಮನೆಯಲ್ಲೇ ಆಚರಣೆ ಮಾಡಿದ್ವಿ. ಮಿಸ್ ಮಾಡೋದಕ್ಕೂ ಖುಷಿ ಬೇಜಾರು ಅನಿಸುತ್ತೆ, ಬಿಡೋದಕ್ಕೂ ಅಂದ್ರೆ ಒಂಥರ ಕೆಟ್ಟ ಅನಿಸುತ್ತೆ. ಇದ್ದಿದ್ರಲ್ಲೇ ಖುಷಿಯಾಗಿ ಮಾಡೋಣ, ಎಂಜಾಯ್ ಮಾಡೋಣ ಅಂತ. ಮಮ್ಮಿ ಬರ್ತ್ಡೇ ಐತೆ ಅನ್ನೋ ಕಾರಣಕ್ಕೆ ಅಣ್ಣ ಕೂಡ ಮತ್ತೆ ಊರಿಂದ ಬಂದಿದ್ದರು. ಅಣ್ಣನ ಕೂತ್ ನಾವೆಲ್ಲ ಕೂಡಿ ಈ ಥರ ಎಂಜಾಯ್ ಮಾಡೋದಂದ್ರೆ ಭಾಳ ಇಷ್ಟ. ನಮ್ಮೆಲ್ಲರ ಪ್ರೀತಿಯ ಅಣ್ಣ, ಇಬ್ಬರು ಅಣ್ಣಗಳು. ಆ ಅಣ್ಣ ಪಾಪ ಅಡ್ವಾನ್ಸಾಗಿ ಊರಿಗೆ ಹೋಗ್ಬಿಟ್ರು. ನಾವಿಷ್ಟೇ ಇರೋರು ಇವಾಗ, ಎಲ್ಲ ಮೊಮ್ಮಕ್ಕಳು ಬೇರೆ ಬೇರೆ ಕಡೆ ಇದ್ದಾರೆ. ಓಕೆ, ನಾವೆಲ್ಲರೂ ಸೇರಿ ಮಮ್ಮಿ ಬರ್ತ್ಡೇನ ಸಿಂಪಲ್ಲಾಗಿ ಮಾಡಿದರು, ಬಟ್ ಮನಸ್ಸಿಂದ ಖುಷಿಯಿಂದನೇ ಮಾಡಿದ್ವಿ. ಮಮ್ಮಿ ಹೀಗೆ ನಗ್ ನಗ್ತಾ ನೂರು ವರ್ಷ ಸುಖವಾಗಿರ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಎಲ್ಲ ಮೊಮ್ಮಕ್ಕಳು ಮದುವೆ ಮಾಡಬೇಕು ಅನ್ನೋದು ಕೂಡ ಅದೇ ರೀತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ವಿ ಸ್ನೇಹಿತರೆ. ನೋಡಿ ಇಲ್ಲಿ ಅಕ್ಕ, ನಾನು, ಉಮಾ, ಅನುಷಾ, ಸಿಂಧು ಕೂಡ ಮಿಸ್ ಆದ್ಲು. ಎಲ್ಲರೂ ಕೂಡಿ ಮಮ್ಮಿ ಬರ್ತ್ಡೇನ ಈ ರೀತಿಯಾಗಿ ಸಿಂಪಲ್ಲಾಗಿ ಮುಗಿಸಿದ್ವಿ. ನಮ್ಮ ನಮ್ಮ ಶಕ್ತಿಯ ಅನುಸಾರ ಅಂತಲ್ಲ, ನಮ್ಮ ನಮ್ಮ ಮಮ್ಮಿಗೆ ಇವಾಗ ಏನಾದರೂ ಬೇರೆ ಗಿಫ್ಟ್ ಕೊಟ್ಟರೆ ಮಮ್ಮಿಗೆ ಯೂಸ್ ಆಗೋದಿಲ್ಲ. ಹಾಗಾಗಿ ಮಮ್ಮಿಗೆ ಯೂಸ್ ಆಗುವಂಥದ್ದು ಏನಾದರೂ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಮಮ್ಮಿ ಯಾವಾಗಲೂ ಬಿಗ್ ಬಾಸ್ ನೋಡ್ತಿರ್ಬೇಕಾದ್ರೆ ಅವ್ರು ಬ್ಲ್ಯಾಂಕೆಟ್ ಹೊತ್ಕೋತಾರಲ್ವ, ಅದು ಮಮ್ಮಿಗೆ ತುಂಬ ಇಷ್ಟ ಆಗಿತ್ತು. ಏನು ಅವ್ರು ಅಷ್ಟು ದಪ್ಪಂದು ಸಾಫ್ಟಂದು ಹೊತ್ಕೋತಾರ ಅಂತ ಅದೊಂದು ತಲೆಯಾಗಿಟ್ಕೊಂಡು ತಿಂಕಲ್ಲಿ ಇಟ್ಕೊಂಡು ನಾನು ಒಂಥರ ದಪ್ಪಂದು ಚಲೋ ಕ್ವಾಲಿಟಿದು ಒಂದು ಬ್ಲ್ಯಾಂಕೆಟ್ ತೊಗೊಂಡು ಬಂದ್ವಿ. ಅಕ್ಕ, ವೈನಿ ಮತ್ತು ಎಲ್ಲ ಸೇರಿ ಸ್ಯಾರಿಗಳನ್ನ ತೊಗೊಂಡು ಬಂದ್ವಿ. ಮಮ್ಮಿಗೆ ಕಾಟನ್ ಸ್ಯಾರಿನೇ ಡೈಲಿ ವೇರ್ ಮಾಡೋದ್ರಿಂದ ಯೂಸ್ ಆಗೋದೇ ಕೊಡೋಣ ಅಂತ ಅಂದ್ಕೊಂಡು ತೊಗೊಂಡು ಬಂದ್ವಿ. ಸಣ್ಣಣ್ಣ ಎಲ್ಲರಿಗೂ ಪಾರ್ಟಿ, ಲಾಸ್ಟಿಗೆ ಪಾರ್ಟಿ ಯಾವಾಗಲೂ ನಾವು ಏನೇ ಮಾಡಿದ್ರು ಲಾಸ್ಟಿಗೆ ಪಾರ್ಟಿ ಹಾಕೋದು ಅಣ್ಣನ ತಲೆ ಮೇಲೆ ಹಾಕ್ತೀವಿ. ಪಾಪ ಏನು ಎಷ್ಟು ಖರ್ಚಾಯ್ತು ಅಂತ ಕೂಡ ಅವರು ಎಕ್ಸ್ಪ್ಲೇನ್ ಹೇಳೋದಿಲ್ಲ, ನಾವು ಎಷ್ಟೇ ಕೇಳಿದ್ರು ಕೂಡ ನಮ್ಮದೊಂದು ಖುಷಿ ಎಲ್ಲರೂ ಈ ರೀತಿ ಇರೋದು, ಒಟ್ಟಿಗೆ ಇರೋದು ಅಂದ್ರೆ ನಮಗೆಲ್ಲರಿಗೂ ಭಾಳ ಪ್ರೀತಿ.
ಹಾಗೆ ನೋಡಿ ನನ್ನ ಮಗಳು ಅನುಷಾ ಬಂದ್ಲು. ಆಕಿಗೆ ನಾನು ಮಾಡಿದ.
ಕೇಕನ್ನು ಅಮ್ಮ ಕಟ್ ಮಾಡಿದ್ಲಲ್ಲ ಅನ್ನೋದೊಂದು ಖುಷಿ ಭಾಳ ಅಂದ್ರೆ ಭಾಳ ಇತ್ತು. ಫೈನಲಾಗಿ ಅಮ್ಮನ ಕಟ್ ಮಾಡಿದ್ದ ಕೇಕ್ ಅಮ್ಮಗೆ ತಿನ್ನಿಸಿದೆ ಅಂತ ಅವಳಿಗೆ ಒಂಥರ ಹೆಮ್ಮೆ ಕೂಡ ಇತ್ತು. ನಮಗೂ ಕೂಡ ಅಷ್ಟೇ ಖುಷಿ ಅನ್ನಿಸ್ತು. ಓಕೆ ಸ್ನೇಹಿತರೆ, ಈ ರೀತಿಯಾಗಿ ಮಮ್ಮಿ ಬರ್ತ್ಡೇನ ಮಾಡಿದ್ವಿ. ನಿಮಗೂ ಇದ್ರ ಬಗ್ಗೆ ಏನಾದರೂ ಅನಿಸಿಕೆ ಅನಿಸಿದರೆ ಒಂದು ಒಳ್ಳೆಯ ಕಮೆಂಟ್ಸನ್ನು ಬರೀರಿ ಸ್ನೇಹಿತರೆ.
ಇನ್ನೇನು ಹೇಳೋದು ಹೇಳಿ, ಮಮ್ಮಿ ಬರ್ತ್ಡೇನ ಈ ರೀತಿ ಸಿಂಪಲ್ಲಾಗಿ ಇವಾಗ ಮಾಡಿ ಮುಗಿಸಿದ್ವಿ ಸ್ನೇಹಿತರೆ. ಇವಾಗ ಆಲ್ರೆಡಿ ಟೈಮ್ ಒಂಬತ್ತು ಗಂಟೆ ಆಯಿತು. ಇನ್ನು ಪಟ ಪಟ ಅಂತ ಅಣ್ಣ ಹೋಟ್ಲಿಂದ ಏನಾದರೂ ತೊಗೊಂಡು ಬರ್ತಾರೆ. ಅಂದರೆ ನಮ್ಮ ಮನೇಲಿ ಎಲ್ಲ ಅಡುಗೆ ಇತ್ತು, ಹಾಗಾಗಿ ಸಿಂಪಲ್ಲಾಗಿ ಮಮ್ಮಿಗೆ ಪೂರಿ ಈ ಥರ ಸ್ನ್ಯಾಕ್ಸ್ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಅಣ್ಣ ತೊಗೊಂಡು ಬಂದ ತಕ್ಷಣ ಎಲ್ಲರೂ ಊಟಕ್ಕೆ ಕೊಡ್ತೀವಿ. ಫ ಕೊನೆಯದಾಗಿ ಎಲ್ಲರೂ ಕೇಕ್ ಟೇಸ್ಟ್ ಮಾಡಿದ್ವಿ. ಕೇಕ್ ತುಂಬ ನಿಜವಾಗ್ಲೂ ತುಂಬ ರುಚಿಯಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಸಿಂಪಲ್ಲಾಗಿ ಆಗುತ್ತೆ. ಹಾಗೆ ಮನೆಯಲ್ಲಿ ನಾವೇ ಮಾಡಿದ್ವಿ ಅನ್ನೋದೊಂದು ಖುಷಿ ಕೂಡ ಇರುತ್ತೆ. ನೋಡಿ, ಈ ರೀತಿ ನಾನೊಂದು ಬ್ಲ್ಯಾಂಕೆಟ್ ಕೊಟ್ಟೆ, ಮಮ್ಮಿ ಖುಷಿ ಅಂದರೆ ಖುಷಿಯಾಗಿತ್ತು. ಅದನ್ನು ಇದನ್ನು ಯಾಕೆ ತೊಗೊಂಡು ಬಂದೆ ಅಂತ ಕೂತಿದ್ಲು. ಹಾಗೆ ಎಲ್ಲರೂ ಕಾಟನ್ ಸೀರೆ ತೊಗೊಂಡು ಬಂದಿದ್ವಿ ಮಮ್ಮಿಗೆ ಇಷ್ಟ ಅಂತ. ಯಾಕೆ ಬೇರೆ ಯಾವುದೂ ಸಾರಿ ಹಾಕೋದಿಲ್ಲ ಮಮ್ಮಿ, ಪ್ಯೂರ್ ಕಾಟನ್ ಆಗಿರೋ ಸಾರಿನೇ ಹಾಕ್ತಾಯಿರೋದು. ಮುಂಚೆ ಎಲ್ಲ ಹಾಕ್ತಿದ್ರು, ಬಟ್ ಇವಾಗ ಹಾಕೋಂಗಿಲ್ಲ. ಕಾಟನ್ ಸ್ಯಾರಿ ಹಾಕೋದ್ರಿಂದ ಮಮ್ಮಿಗೆ ನಾವೆಲ್ಲರೂ ಸೇರಿ ಕಾಟನ್ ಸೀರೆನೇ ಗಿಫ್ಟ್ ಮಾಡೋಣ ಅಂದ್ಕೊಂಡಿದ್ವಿ. ಹಾಗಾಗಿ ನಾವೆಲ್ಲರೂ ಸೇರಿ ಕಾಟನ್ ಸ್ಯಾರಿನೇ ಕೊಟ್ಟಿದ್ವಿ. ತುಂಬ ಖುಷಿಪಟ್ಟರು ಸ್ನೇಹಿತರೆ. ಸೊಸೆ ಕೊಡೋದ್ರಿಂದ ಇನ್ನೂ ಖುಷಿ ಮಮ್ಮಿಗೆ. ಯಾವಾಗ ಹೋಗಿದ್ದಿ ನಾ ಇಲ್ಲೇ ಇದ್ದಿ ಮನೆ ಮುಂದೆ ಅಂತ ಕಾಳಾಕತ್ತಿದ್ಲು. ನಾನು ಬ್ಲ್ಯಾಂಕೆಟನ್ನು ಬಿಚ್ಚಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಮಮ್ಮಿ ಓಪನ್ ಮಾಡೋಕ್ಕೆ ಬರಲಿಲ್ಲ, ಹಾಗಾಗಿ ನಾನೇ ಬಿಚ್ಚಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಕಲರ್ ಕೂಡ ಹೊಲಸಾಗೋದಿಲ್ಲ. ಬ್ರೌನ್ ಡಾರ್ಕ್ ಬ್ರೌನ್ ಕಲರ್ ಇದೆ ಸ್ನೇಹಿತರೆ. ಸಾಫ್ಟ್ ಅಂದರೆ ಸಾಫ್ಟ್ ಇತ್ತು, ನಮಗೆಲ್ಲರಿಗೂ ಇಷ್ಟ ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಮಮ್ಮಿ ಬರ್ತ್ಡೇನ ಸಿಂಪಲ್ಲಾಗಿ ಆಚರಣೆ ಮಾಡಿದ್ವಿ. ಜೊತೆಗೆ ನನ್ನ ಮಗಳು ಕೇಕ್ ಯಾವ ರೀತಿ ಮಾಡಿದ್ಲು ಅಂತ ನೋಡಿದ್ರಲ್ವ. ಯಾಕಂದರೆ ಮಮ್ಮಿಗೆ ದೊಡ್ಡ ಕೇಕ್ ತಂದು ಸೆಲೆಬ್ರೇಟ್ ಮಾಡೋದು ಕೂಡ ಇಷ್ಟ ಇರಲಿಲ್ಲ, ಅವ್ರ ಮನಸ್ಸು ವಿರುದ್ಧವಾಗಿ ಹೋಗೋದು ಕೂಡ ನಮಗೂ ಇಷ್ಟ ಇರಲಿಲ್ಲ. ಓಕೆ, ಮಮ್ಮಿ ಇಷ್ಟು ಸಿಂಪಲಾಗಿ ಇಷ್ಟಪಡ್ತಾಳಲ್ಲ ಸಾಕು ಅಂತ ಖುಷಿ ಆದ್ವಿ. ಜೊತೆಗೆ ನನ್ನ ಮಗಳು ಅಣ್ಣ ಒಂದೇನೋ ತಂದರು ಕೋಲ್ಡ್ ಕೇಕು, ಅದು ಕೂಡ ಕಟ್ ಮಾಡೋಕೆ ಸರಿ ಅನಿಸಲ್ಲ ಬೇಡ ಅಂತಂದು ನನ್ನ ಮಗಳು ತಾನಾಗೆ ಒಂದು ಓರಿಯೋ ಬಿಸ್ಕೆಟ್ ತೊಗೊಂಡು ಕೇಕ್ ತನ್ನ ಒಂದು ಪ್ರೀತಿ ಅದರಲ್ಲಿ ಜೊತೆ ಪ್ರೀತಿನ ತುಂಬಿ ಮಾಡಿದಾಳೆ ಸ್ನೇಹಿತರೆ. ಆ ಕೇಕ್ ಮಾಡೋ ಶೈಲಿ ಮೋಸ್ಟ್ಲಿ ಹೆಂಗೆಂಗೋ ಮಾಡಿರಬೇಕು ಅವಸರದಲ್ಲಿ. ಇಷ್ಟ ಆಗಿದ್ದರೆ ನೀವೊಂದು ಲೈಕ್ ಮಾಡಿ, ಕಮೆಂಟ್ಸ್ ಬರೀರಿ ಸ್ನೇಹಿತರೆ. ಹಾಗೆ ನಮ್ಮ ಒಂದು ತಾಯಿಯವರ ಜನ್ಮದಾತೆಯವರ ಬರ್ತ್ಡೇನ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ನಿಮ್ಮೆಲ್ಲರ ಪ್ರೀತಿ ಜೊತೆಗೆ ಒಳ್ಳೆಯ ವಿಶಸ್ಸು ಕೂಡ ನಮ್ಮ ತಾಯಿಯವರಿಗೆ ಸಿಗಲಿ ಅಂತ ಹೇಳ್ತಾ, ಹಾಗೆ ನಿಮಗೆ ಈ ಇವತ್ತಿನ ಈ ಹೊಸ ವರ್ಷ, ಇವತ್ತಿನ ಈ ಮೂಮೆಂಟ್ ಇದೇನು ಖುಷಿ ಇದೆಯಲ್ಲ, ಇದು ಲೈಫ್ ಲಾಂಗ್ ನಿಮ್ಮ ಜೊತೆನೇ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ವಿಡಿಯೋನ ಸಿಂಪಲ್ಲಾಗಿ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದೊಂದು ವಿಡಿಯೋ ಜೊತೆಗೆ ಮತ್ತೆ ಹೊಸ ಒಂದು ಸಬ್ಜೆಕ್ಟಿನೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಹೊಸ ವರ್ಷದ ಹೊಸ ಒಂದು ಖುಷಿನ ಇಲ್ಲಿಗೆ ಇವತ್ತು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸರಿ, ಧನ್ಯವಾದಗಳು ಸ್ನೇಹಿತರೆ.